ಚುನಾವಣೆಗಳು ಯಾವಾಗ ಬರ್ತಾವ ಅವಾಗ ನಾವು ಬರ್ತೀವಿ. ಚುನಾವಣೆಗಳು ಯಾವಾಗ ಬರ್ತಾವ ಅವಾಗ ನಾವು ಬರ್ತೀವಿ. ಸಂಪತ್ತು ಬಂದಾಗ ದಾನವನ್ನು ಮಾಡು, ಬಡತನ ಬಂದಾಗ ಧ್ಯಾನವನ್ನು ಮಾಡು, ಅಧಿಕಾರ ಬಂದಾಗ ಸೇವೆಯನ್ನು ಮಾಡು.
ಹೊಸಕೋಟೆ ಸೀರವಿ ಸಮಾಜದ ವತಿಯಿಂದ ಕಳೆದ 5 ದಿನಗಳಿಂದ ಆಯೋಜನೆ ಮಾಡಲಾಗಿದ್ದ ಶ್ರೀ ಆಯಿ ಮಾತಾಜಿ ಶ್ರೀ ಚಾಮುಂಡೇಶ್ವರ ದೇವಸ್ಥಾನ ಪ್ರಾಣ ಪ್ರತಿಷ್ಠಾಪನೆ, ಪೀಠ ಪ್ರತಿಷ್ಠಾಪನೆ ಹಾಗೂ ಅಖಂಡ ಜ್ಯೋತಿ ಸ್ಥಾಪನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಮಾಜಿ ಸಚಿವರು ಹಾಲಿ ವಿಧಾನ ಪರಿಷತ್ ಸದಸ್ಯರಾದ ಎಂಟಿಬಿ ನಾಗರಾಜುರವರು ದೇವಸ್ಥಾನದ ಕಾರ್ಯಕ್ರಮಕ್ಕೆ ಆಗಮಿಸಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಮಾತನಾಡಿದವರು. ಈ ದೇವಾಲಯ ನೋಡಿ ನನಗೆ ಬಹಳ ಸಂತೋಷವಾಯಿತು. ಇದು ಬಹಳ ಅದ್ಭುತವಾಗಿದೆ. ಇದಕ್ಕೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇದೆ ಎಂದರು. ಹಾಗೂ ಸಂಪತ್ತು ಬಂದಾಗ ದಾನವನ್ನು ಮಾಡು, ಅಧಿಕಾರ ಬಂದಾಗ ಸೇವೆಯನ್ನು ಮಾಡು, ಬಡತನ ಬಂದಾಗ ಧ್ಯಾನವನ್ನು ಮಾಡು ಎಂದು ಉತ್ತಮವಾಗಿ ಮಾತನಾಡಿ ಎಲ್ಲರ ಮನಸ್ಸನ್ನು ಗೆದ್ದರು.
कोई कहीं कागलो कहीं बोली बोली में अमृत।
से जय बोल सतगुरुदेव की
ಜಯ ಹೋ. ಈ ಒಂದು ಮಾತಾಜಿಯವರ ಚಾಮುಂಡೇಶ್ವರಿ ತಾಯಿಯ ಬಹು ವರ್ಷಗಳಿಂದ ನಿರ್ಮಾಣ ಮಾಡಿದಂಥ ಈ ದೇವಾಲಯ ಈಗಾಗಲೇ 6ನೇ ತಾರೀಕಿನಿಂದ ಉದ್ಘಾಟನಾ ಪೂಜಾ ಕಾರ್ಯಕ್ರಮಗಳು ಸತತವಾಗಿ 6 ದಿನಗಳ ಕಾಲ ಈ ಪೂಜಾ ಕಾರ್ಯಕ್ರಮವನ್ನು ನಡೆಸಿದರೆ, ಇವತ್ತು ನಮ್ಮ ಸೀರವಿ ಸಮಾಜ ಹೊಸಕೋಟೆ ಈ ಒಂದು ಟ್ರಸ್ಟ್ ಸಮಾಜದ ವತಿಯಿಂದ ಈ ಒಂದು ದೇವಾಲಯವನ್ನು ನಿರ್ಮಾಣ ಮಾಡಿ, ನಾನು ದೇವಾಲಯ ನೋಡಿದಾಗ ಬಹಳ ಸಂತೋಷ ಆಯಿತು. ಬಹಳ ಒಂದು ಅದ್ಭುತವಾದ ಒಂದು ದೇವಾಲಯ ಇವತ್ತು ಹೊಸಕೋಟೆ ನಗರದಲ್ಲಿ ನಿರ್ಮಾಣ ಮಾಡಿದ್ದಾರೆ ಅಂದರೆ ಅದೆಲ್ಲ ದೇವಿ ತಾಯಿ ಚಾಮುಂಡೇಶ್ವರಿ ಅನುಗ್ರಹ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇದೆ. ಅಂಥ ಒಂದು ವಿಶೇಷವಾದಂಥ ಇಂತಹ ಒಂದು ಪವಿತ್ರವಾದಂಥ ಈ ಪೂಜಾ ಕಾರ್ಯಕ್ರಮಕ್ಕೆ ನನಗೂ ಕೂಡ ಈ ನಮ್ಮ ಟ್ರಸ್ಟಿನ ವತಿಯಿಂದ ಆಹ್ವಾನವನ್ನು ಕೊಟ್ಟಿದ್ದರು.
ನಾವು ಕೂಡ ಈಗ ಸತತವಾಗಿ ಬ್ರಹ್ಮರಥೋತ್ಸವ, ಶಿವರಾತ್ರಿ ಹಬ್ಬದ ಅಂಗವಾಗಿ 3 ದಿನಗಳ ಕಾಲ ರಥೋತ್ಸವ ಕಾರ್ಯಕ್ರಮ ಇದೆ. ಅದರಲ್ಲಿ ಬಹಳ ನಾವು ಬಿಸಿಯಾಗಿ ಇದ್ದೀವಿ ಒಂದು ವಾರದಿಂದ. ಆದರೂ ಕೂಡ ಇವತ್ತು ಕಡೆಯ ದಿವಸ ಅಂತೇಳಿ ನಮಗೂ ಆಹ್ವಾನ ಕೊಟ್ಟಿದ್ದರು. ಈ ಭಾಗದ ಎಲ್ಲ ನಮ್ಮ ಮುಖಂಡರುಗಳು ಕೂಡ ಪ್ರತಿನಿತ್ಯ ಹತ್ತಾರು ಸಾರಿ ಫೋನ್ಗಳು ಮಾಡ್ತಾನೆ ಇದ್ರು, ಬರಲೇಬೇಕು ಬರಲೇಬೇಕು. ಇಂಥ ಒಂದು ಪವಿತ್ರವಾದ ದೇವಿಯ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬಂದು ಈ ಗುರುಗಳ ಆಶೀರ್ವಚನ ನೀಡ್ತಕ್ಕಂಥ ಗುರುಗಳ ಆಶೀರ್ವಾದ ಪಡೆದು ಇವತ್ತು ಈ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗಿಯಾಗಿದ್ದೇನೆ. ಈ ಕಾರ್ಯಕ್ರಮದಲ್ಲಿ ಈ ವೇದಿಕೆಯ ಮುಂಭಾಗದಲ್ಲಿ ನೆರೆದಂಥ ದಾನಿಗಳು, ಮಹಾದಾನಿಗಳು, ಈ ದೇವಾಲಯ ನಿರ್ಮಾಣ ಮಾಡಲಿಕ್ಕೆ ತಮ್ಮೆಲ್ಲರ ತನು ಧನ ಮನ ಎಲ್ಲವನ್ನೂ ದಾನವಾಗಿ ಕೊಟ್ಟಂಥ ಭಕ್ತ ಮಹಾಶಯರ ದಾನಿಗಳು. ಅದಕ್ಕೆ ಮಹನೀಯರು ಹೇಳಿದ್ದಾರೆ, ಸಂಪತ್ತು ಬಂದಾಗ ದಾನವನ್ನು ಮಾಡು, ಬಡತನ ಬಂದಾಗ ಧ್ಯಾನವನ್ನು ಮಾಡು, ಅಧಿಕಾರ ಬಂದಾಗ ಸೇವೆಯನ್ನು ಮಾಡು. ಇವತ್ತು ಬಹಳ ಜನ ಸಂಪತ್ತಿರ್ತಕ್ಕಂಥವರು ನೀವೆಲ್ಲ ಈ ದೇವಾಲಯ ನಿರ್ಮಾಣ ಮಾಡಲಿಕ್ಕೆ ಬಹಳಷ್ಟು ಹಣದ ಸಹಾಯ ಮಾಡಿದ್ದೀರ. ಯಾಕೆ? ದೇವರು ನಿಮಗೆ ಸಂಪತ್ತು ಕೊಟ್ಟಿದ್ದಾನೆ, ಆ ದೇವಿ ಚಾಮುಂಡೇಶ್ವರಿ, ಅದಕ್ಕೆ ನೀವು ಕೂಡ ಈ ದಾನದ ಹಸ್ತವನ್ನು ನೀಡಿದ್ದೀರಿ. ಮತ್ತೆ ಬಡತನ ಬಂದಾಗ ಧ್ಯಾನವನ್ನು ಮಾಡು. ಯಾರ ಧ್ಯಾನ? ದೇವ್ರ ಧ್ಯಾನ, ತಾಯಿ ಚಾಮುಂಡೇಶ್ವರಿ ಧ್ಯಾನ, ಶಿವನ ಧ್ಯಾನ ಮಾಡಬೇಕು. ಬಡತನ ನಮಗೆ ಬಂದಿದೆ, ಕಷ್ಟ ಇದೆ ಅಂತೇಳಿ ಇನ್ನೊಬ್ಬರಿಗೆ ಸುಳ್ಳು ಹೇಳಬಾರ್ದು, ಇನ್ನೊಬ್ಬರಿಗೆ ಮೋಸ ಮಾಡಬಾರ್ದು, ಇನ್ನೊಬ್ಬರ ಕಣ್ಣಲ್ಲಿ ನೀರು ಹಾಕಿಸಬಾರ್ದು. ಹಾಗೆ ದೇವರು ಧ್ಯಾನ ಮಾಡಬೇಕು. ದೇವರೇ, ನನಗಿಂಥ ಕಷ್ಟ ಕೊಟ್ಟಿದ್ದೀಯಪ್ಪ, ಈ ಕಷ್ಟ ಪಾರು ಮಾಡಪ್ಪ, ನನ್ನ ಕಷ್ಟಗಳು ದೂರ ಮಾಡಪ್ಪ, ನಮ್ಮ ಕುಟುಂಬಕ್ಕೆ ಒಳ್ಳೇದು ಮಾಡಪ್ಪ ಅಂತ ದೇವರು ಧ್ಯಾನ ಮಾಡಬೇಕು. ಇದು ನಾವೆಲ್ಲ ಹೇಳಿರೋದು, ಇಂಥ ಮಹಾನ್ ಸ್ವಾಮೀಜಿಯವರು ಹೇಳಿರೋದು. ಅಧಿಕಾರ ಬಂದಾಗ ಸೇವೆಯನ್ನು ಮಾಡು. ನೀವೆಲ್ಲ ನನ್ನ ಕೂಡ 3 ಸಾರಿ ಮತದಾನ ಮಾಡಿ ಶಾಸಕರಾಗಿ ಆಯ್ಕೆ ಮಾಡಿದ್ದೀರ. ಹೊಸಕೋಟೆ ತಾಲೂಕಿನ 3 ಬಾರಿ 2004ರಿಂದ 3 ಸಾರಿ ಶಾಸಕರಾಗಿ ಆಯ್ಕೆ ಮಾಡಿ. ನಾನು ಈ 20 ವರ್ಷಗಳಲ್ಲಿ ಹೊಸಕೋಟೆ ತಾಲೂಕು ಅಭಿವೃದ್ಧಿಗೆ, ಹೊಸಕೋಟೆ ಟೌನ್ಗೆ ಬಹಳಷ್ಟು ಒಂದು ಪ್ರಾಮಾಣಿಕವಾದ ಸೇವೆ ನನ್ನ ರಾಜಕೀಯ ಜೀವನದಲ್ಲಿ ನಾನು ಮಾಡಿದ್ದೇನೆ. ಅದಿವತ್ತು ಈ ದೇವಾಲಯ ಉದ್ಘಾಟನೆ ಸಂದರ್ಭದಲ್ಲಿ ನಾನು ಬಹಳ ಸಂತೋಷವಾಗಿ ಮಾತಾಡ್ತೀನಿ.
ಮನುಷ್ಯ ಯಾವತ್ತೂ ನಾವು ಶಾಶ್ವತವಾಗಿಲ್ಲ. ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ. ಕಣ್ಣು ತೆರೆದಿದ್ದೀವಿ, ಭೂಮಿಗೆ ತಾಯಿ ಗರ್ಭದಿಂದ ಕಣ್ಣು ತೆಗೆದು ಭೂಮಿಗೆ ಬಂದಿದ್ದೀವಿ. ಕಣ್ಣು ಮುಚ್ಚಿದರೆ ಮಣ್ಣಿಗೆ ಹೋಗ್ತೀವಿ. ಆತ್ಮ ಹೋದರೆ ದೇಹ ಅಗ್ನಿಹೋತ್ರನ ಪಾಲು, ಊತಿಟ್ಟ ಧನಧಾನ್ಯಗಳು ಧರಣಿ ದೇವಿಯ ಪಾಲು, ಮೇಲೆ ಎಸೆದಿದ್ದ ಪಿಂಡ ಕೂಡು ಮಡಿವಾಳರ ಪಾಲು, ಒದ್ದಿದ್ದ ಬಟ್ಟೆಗಳು ಮೇಲೆಸೆದ ಪಿಂಡ ಕೂಡು ಕಾಗೆಗಳ ಪಾಲು, ಎಂದಾದರೊಂದು ದಿನ ಈ ದೇಹ ಮಣ್ಣಿನ ಪಾಲು. ಅಷ್ಟೇ ತಾನೆ? ನೀವೆಲ್ಲಾದರೂ ಊತಿಟ್ಟಿದ್ರೆ ಧನ ಧಾನ್ಯ ಹಣ ಎಲ್ಲಾದರೂ ಯಾರಿಗೋ ಕಾಣಿದ್ರೆ ಊತಿಟ್ಟಿದ್ರೆ ಏನಾಗ್ತದೆ? ಪರರ ಪಾಲಾಗೋಗ್ತದೆ ಅದು. ಎಂದಾದರೂ ಒಂದು ದಿವಸ ನಾವು ಮಣ್ಣಿಗೆ ಹೋಗಲೇಬೇಕು. ಅದನ್ನು ನಾವು ಯಾವತ್ತೂ ದೇವರನ್ನು ಪೂಜಿಸಬೇಕು, ದೇವರನ್ನು ಆರಾಧಿಸಬೇಕು, ಬಡವರ ಕಣ್ಣೀರು ಒರೆಸಬೇಕು, ಹಸಿದು ಬಂದವರ ಹೊಟ್ಟೆಯನ್ನು ತುಂಬಿಸಬೇಕು. ಇದೇ ಮನುಷ್ಯನ ಜೀವನ. ಅಷ್ಟು ಮಾಡಬೇಕಾ ಇಲ್ವಾ? ಆದ್ದರಿಂದ ನಾನು ಬಹಳ ಸಮಯ ಮಾತಾಡಲ್ಲ, ಯಾಕಂದರೆ ಗುರೂಜಿಗಳು ಪ್ರವಚನ ಮಾಡ್ತಾಯಿದ್ರು, ಅದರಾಗೆ ಮುಂದುವರಿಸಲಿ ಅಂತೇಳಿ ನಾವು ಇವತ್ತು ಈ ಕಾರ್ಯಕ್ರಮಕ್ಕೆ ಬಹಳ ಸಂತೋಷವಾಗಿ ಬಂದಿದ್ದೇವೆ. ಇಂಥ ಒಂದು ಪವಿತ್ರವಾದ ಅದ್ಭುತವಾದ ಇಂಥ ಒಂದು ದೇವಾಲಯ ನಿರ್ಮಾಣ ಮಾಡಿದ್ದೀರಾ. ಇದಕ್ಕೆ ಎಲ್ಲ ರೀತಿಯ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಿಮಗೆಲ್ಲರಿಗೂ ತನು ಧನ ಮನವನ್ನು ದಾನವಾಗಿ ಕೊಟ್ಟಂಥ ಎಲ್ಲ ಭಕ್ತ ಮಹಾಶಯರಿಗೆ ಆ ತಾಯಿ ಮಾತಾಜಿ, ತಾಯಿ ಚಾಮುಂಡೇಶ್ವರಿ, ತಾಯಿ ಭಗವಾನ್ ಶ್ರೀಕೃಷ್ಣ, ಶ್ರೀ ಶ್ರೀ ಶಿವ ಪರಮಾತ್ಮ ತಮಗೆಲ್ಲರೂ ತಮ್ಮ ಕುಟುಂಬಕ್ಕೆ ಆಯುರ ಆರೋಗ್ಯ ಆಯಸ್ಸು ಕೊಟ್ಟು ನಿಮ್ಮ ಇಷ್ಟಾರ್ಥ ಸಿದ್ಧಿ ಮಾಡಲಿ ಅಂತೇಳಿ ನಿಮ್ಮೆಲ್ಲರ ಪರವಾಗಿ ದೇವರಲ್ಲಿ ನಾನು ಸಾಷ್ಟಾಂಗ ಪ್ರಾರ್ಥನೆ ಮಾಡ್ತೀನಿ. ಜೈ ಹಿಂದ್.
ಇಷ್ಟು ಸಂಕ್ಷಿಪ್ತ.